Hi friends, welcome to my YouTube channel. ಇವತ್ತು ಏನು ಮಾಡ್ತಾಯಿದ್ದೀನಿ ಗೊತ್ತಾ?
ಅಕ್ಕವ್ರು ಮುದ್ದೆ ಮಾಡ್ತಾ ಇದ್ದಾರೆ ಇವತ್ತು.
ಬನ್ನಿ, ಮುದ್ದೆ ಮಾಡೋದು ಹೆಂಗೆ ಅಂತ ನೋಡೋಣ.
ಮೊದಲು ಒಂದು ಪಾತ್ರೆಗೆ ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ ನೀರನ್ನು ಹಾಕಬೇಕು. ಅದು ಹಾಕಿ ಚೆಂದ ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಕಪ್ಪಷ್ಟು ರಾಗಿ ಹಸಿಟ್ಟನ್ನು ಹಾಕಿ ಚೆಂದ ಗಂಟಿಲ್ದಿರೋ ರೀತಿ ತಿರುಗ್ಕೊಳ್ಳಿ. ಅದು ಐದು ನಿಮಿಷ ಚೆನ್ನಾಗಿ ಬೇಯಿಸಾದ್ಮೇಲೆ ಚೆಂದ ಕುದಿಬೇಕಾದ್ರೆ ನಿಮ್ಗೆ ಎಷ್ಟು ಅಳತೆಗೆ ಎಷ್ಟು ಮುದ್ದೆ ಮಾಡ್ತಾಯಿದ್ದೀರಾ ಅಂತ ಅಳತೆ ತಗೊಂಡು ಹಿಟ್ಟು ಹಾಕ್ಕೋಬೇಕು. ಹಸಿಟ್ಟು ಮೂ ನಾನೀಗ ಮೂರು ಕಪ್ ಹಸಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಕ ಮೂರು ಕಪ್ ಹಸಿಟ್ಟು ಹಾಕ್ಬಿಟ್ಟು ಹದಿನೈದು ನಿಮಿಷ ಬೇಯಕ್ಕೆ ಇಡ್ತಾಯಿದ್ದೀನಿ. ಬೆಂದಾದಮೇಲೆ ಚೆಂದ ತಿರುಗಿಸ್ಬೇಕು. ಮುದ್ದೆ ಕೋಲು ಅಂತ ಬರುತ್ತೆ, ಮುದ್ದೆ ಕೋಲಲ್ಲಿ ಚೆಂದ ತಿರುಗಿಸ್ಕೊಳ್ಳಿ. ಗಂಟಿಲ್ದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆಂದ ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ನೀರು ಸವರ್ಕೊಂಡು ಅದು ಮುದ್ದೆ ಹಾಕ್ಕೊಂಡು ಚೆಂದ ಉಂಡೆ ಮಾಡ್ಕೋಬೇಕು. ಬಿಸಿಲೇ ಮುದ್ದೆ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.